ರೇಷ್ಮೆ ಇಲಾಖೆ ವಿರುದ್ಧ ತಿರುಗಿಬಿದ್ದ ರೈತರು. ರೈತರು ತಂದಿದ್ದ ಗೂಡನ್ನ ತೂಕ ಮಾಡದೆ ರೈತರನ್ನ ಸತಾಯಿಸಿದ ಅಧಿಕಾರಿಗಳು. ಬೆಳಗ್ಗೆಯಿಂದ ಸಂಜೆಯವರೆಗೂ ರೈತರು ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ತಂದಿದ್ದ ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಎಂದು ಹೇಳಿ ರೈತರಿಗೆ ಸತಾಯಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಚಿಂತಾಮಣಿ ನಗರದ ಭಾಗದ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಬಂಬೂ ಬಜಾರ್ ಸಮೀಪವಿರುವ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ರೈತರು ಬೆಳಗ್ಗೆ ರೇಷ್ಮೆ ಗೂಡನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ತಂದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ರೇಷ್ಮೆ ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ರೈತರಿಗೆ ಸತಾಯಿಸುತ್ತಿದ್ದಾರೆ ಎಂದು ರೈತರಾದ ಲೋಕೇಶ್ ಮತ್ತಿತರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ರೈತರು, ಬೆಳಗ್ಗೆ 6 ಗಂಟೆಗೆ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ಗೂಡನ್ನು ಮಾರಾಟ ಮಾಡಲು ತಂದಿದ್ದು, ಅಧಿಕಾರಿಗಳು ಗೂಡನ್ನು ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ಹೇಳುತ್ತಿದ್ದಾರೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ರೈತರು ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದರೆ ರೈತರಿಗೆ ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆ ಮಾಡದೆ ತೊಂದರೆ ನೀಡುತ್ತಿದ್ದಾರೆ ಎಂದು ದೂರಿದರು. ಈ ಕುರಿತು ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳನ್ನ ದೂರವಾಣಿ ಮುಖಾಂತರ ಸಂಪರ್ಕಿಸಿದರೆ ಅವರು ಸಹ ರೈತರಿಗೆ ಸ್ಪಂದಿಸುತ್ತಿಲ್ಲ ಎಂದು ವಿವರಿಸಿದರು. ಇನ್ನು ಇದರ ಬಗ್ಗೆ ಮಾಧ್ಯಮದವರು ಅಧಿಕಾರಿಗಳೊಂದಿಗೆ ರೈತರಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಸೂಕ್ತ ಉತ್ತರ ನೀಡದೆ ಉಡಾಫೆ ಉತ್ತರಗಳನ್ನು ನೀಡಿದ್ದಾರೆ.
ಅದಕ್ಕೇಳಿ ಇದು ಮಾಡ್ತಾ ಇದ್ದೀವಿ ಅಷ್ಟೇ. ಇವತ್ತು ಆಗಿದೆ ಸರ್, 8 ಲಾಟ್ ಆಗಿದೆ ಇವತ್ತು. ಬಿದ್ದಿರೋದು 2 ಲಾಟ್ ದುಡ್ಡು ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಯಾರ್ದು ತೂಕ ಆಗಿದೆ, ಇನ್ನು 8 ಲಾಟ್ ತೂಕ ಆಗಿಲ್ಲ. ಇತ್ತು 8 ಲಾಟ್ ತೂಕ ಆಗಿದೆ, ಇನ್ನೂ 8 ಲಾಟ್ ಇದೆ.
ಜಿಲ್ಲಾ ಎಸಿ ಕಚೇರಿಗೆ ತಿರುಗಿ ತಿರುಗಿ ಸುಸ್ತಾಗಿದ್ದರೂ ರೈತರ ಹೆಸರಿಗೆ ಪಹಣಿ ಮಾಡಿಕೊಡಲು ಆಗುತ್ತಿಲ್ಲ.
ಮನಸ್ಸು ನಮ್ಮ ಹೆಸರು ರಮೇಶ್ ಗೌಡ.
ಸರ್ವೆ ನಂಬರ್ 1ರಲ್ಲಿ ಸ್ಪಷ್ಟವಾಗಿದೆ.
ನಾವು ಬೆಳಿಗ್ಗೆ 6 ಗಂಟೆಗೆ ಗೂಡು ತಗೊಂಡ್ಬಂದ್ವಿ.
ಆದರೆ ಸರ್ವೆ ನಂಬರ್ 83ರಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಎಂದು ಹೇಳುತ್ತಾರೆ.
ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಸಾಯಂಕಾಲ 6 ಗಂಟೆ 7 ಗಂಟೆ ಆದರೂ ತೂಕ ಮಾಡ್ತಾ ಇಲ್ಲ. ಈ ಥರ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಸರ್ಕಾರಗಳು ರೈತರೇ ನಮ್ಮ ಬೆನ್ನೆಲುಬು ಎಂದು ಹೇಳುತ್ತಾರೆ.
ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾ ಇಲ್ಲ DD. ಏನು ಸರ್ ಮಾಡೋದು ಇದಕ್ಕೆ ನಾವು?
ಆದರೆ ಇಲ್ಲಿ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು
ಲಾಟ್ ಬಂದಿದೆ,
8 ಲಾಟ್ 8 ಹಂಗೆ ಇದ್ದಾವೆ.
ಸರ್ಕಾರದ ವಿರುದ್ಧ ಅವರು ದೂರಿದರು.
ರೈತರು ಇಲ್ಲೇ ಇದ್ದಾರೆ.
ಈ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನನ್ನ ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ
ಸುಮಾರು ಕಡೆ ದೂರ ಹೋಗಬೇಕು, ಅವ್ರಿಗೆ ಹೋಗೋಕ್ಕೆ ಬಸ್ ಅನುಕೂಲ ಇಲ್ಲ. ಇಷ್ಟು ಟೈಮ್ ಏನು ಮಾಡೋದು ಈಗ ನಾವು?